ನಮಸ್ಕಾರ ರೀ, ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮಸ್ಕಾರ ರೀ.
ಇವತ್ತಿನ ನಮ್ಮ ಈ ವಿಶೇಷ ಚರ್ಚಾ ಕಾರ್ಯಕ್ರಮದಾಗ ಡಾಕ್ಟರ್ ಖಾದರ್ ವಲ್ಲಿ ಅವರು ಕ್ಯಾನ್ಸರ್ ಬಗ್ಗೆ ಮತ್ತೆ ಆರೋಗ್ಯಕರ ಜೀವನ ಶೈಲಿ ಬಗ್ಗೆ ತಮ್ಮ ಭಾಷಣಗಳಲ್ಲಿ ಏನೆಲ್ಲ ಹೇಳ್ಯಾರ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಹ್ಮ್
ಅವರ ವಾದಗಳ ಹಿಂದಿನ ತರ್ಕ ಏನು, ಪರಿಹಾರಗಳೇನು, ನಮ್ಮ ದಿನನಿತ್ಯದ ಬದುಕಿಗೆ ಅದು ಎಷ್ಟು ಮುಖ್ಯ ಅನ್ನೋದನ್ನೇ ನೋಡೋಣ ಅಲ್ರಿ?
ಹೌದ್ರಿ. ಆದ್ರೆ ಒಂದ್ ಮಾತು ಸ್ಪಷ್ಟಪಡಿಸ್ಬೇಕು, ಇಲ್ಲಿ ನಾವು ಹಂಚ್ಕೊಳ್ಳೋ ಮಾಹಿತಿ ಏನೈತಿ ಅದು ಬರೀ ಶೈಕ್ಷಣಿಕ ಉದ್ದೇಶಕ್ಕಷ್ಟೇ.
ಹೌದು ಹೌದು.
ಇದು ಡಾಕ್ಟರ್ ಖಾದರ್ ಅವರ ಭಾಷಣಗಳಿಂದ ಆಯ್ದುಕೊಂಡಿದ್ದು. ವೈದ್ಯಕೀಯ ಸಲಹೆ ಅಂತೂ ಖಂಡಿತ ಅಲ್ಲ. ಏನಾದರೂ ನಿರ್ದಿಷ್ಟ ಆರೋಗ್ಯ ಸಮಸ್ಯೆಗಳಿದ್ರೆ ಆಮ್, ದಯವಿಟ್ಟು ಡಾಕ್ಟರ್ ಖಾದರ್ ಅವರನ್ನ ನೇರವಾಗಿ ಭೇಟಿ ಮಾಡಿ ಸಲಹೆ ಪಡಿಬೇಕು.
ಹ್ಮ್. ಕರೆಕ್ಟ್, ಅದು ಬಹಳ ಮುಖ್ಯವಾದ ವಿಷಯ. ಸರಿ, ಈಗ ಕ್ಯಾನ್ಸರ್ ಅಂದ ಕೂಡ್ಲೇ ಜನರಿಗೊಂಥರ ಭಯ ಶುರು ಆಗತ್ತೈತಿ.
ಹೌದ್ರಿ, ಹೌದು.
ಡಾಕ್ಟರ್ ಖಾದರ್ ಅವರು ಇದರ ಮೂಲ ಕಾರಣಗಳ ಬಗ್ಗೆ ಏನ್ ಹೇಳ್ತಾರ? ಮುಖ್ಯವಾಗಿ ನಮ್ಮ ರಾಯಚೂರು, ಸಿಂಧನೂರು ಕಡೆ ಏನಂತಾರಲ್ಲ, ಏಷ್ಯಾದ ಅಕ್ಕಿ ಕಣಜ ಅಂತಾರಲ್ಲ, ಆ ಭಾಗದಾಗ ಪ್ರತಿ ಮನೆಯಲ್ಲೂ ಕ್ಯಾನ್ಸರ್ ರೋಗಿಗಳದಾರ ಅಂತ ಅವರ ಗಮನಕ್ಕೆ ಬಂದಿದ್ಯಂತೆ.
ಹ್ಮ್. ಹ್ಮ್ ಹೌದ್ರಿ. ಡಾಕ್ಟರ್ ಖಾದರ್ ಅವರು ಇದಕ್ಕೆ ಮುಖ್ಯ ಕಾರಣ ಏನಂತಾರಂದ್ರೆ, ನಾವು ಹೊಲಗಳಿಗೆಲ್ಲ ವಿಪರೀತ ರಾಸಾಯನಿಕ ಬಳಸೋದೇ ಅಂತ.
ಓ
ರಾಸಾಯನಿಕ ಗೊಬ್ಬರಗಳು.
ಹೌದು, ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಇವುಗಳನ್ನ ಅತಿಯಾಗಿ ಬಳಸೋದ್ರಿಂದ ಎಲ್ಲಿ ಈ ತರಹದ ಅಂದ್ರೆ ಅನೈಸರ್ಗಿಕ ಕೆಮಿಕಲ್ಸ್ ಜಾಸ್ತಿ ಇರ್ತಾವೋ ಅಲ್ಲಿ ಕ್ಯಾನ್ಸರ್ ಇದ್ದೇ ಇರ್ತೈತಿ ಅನ್ನೋದು ಅವರ ಗಟ್ಟಿ ನಂಬಿಕೆ ರೀ.
ಹ್ಮ್ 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 ಹ್ಮ್. ಹ್ಮ್. ಅಬ್ಬಬ್ಬ.
ಅದ್ರ ಜೊತೆಗೇನೆ ಈ ಪ್ಲಾಸ್ಟಿಕ್ ಬಳಕೆ ಇದೆಯಲ್ಲ, ಅದ್ರ ಬಗ್ಗೆನೂ ಅವ್ರು ಭಾರಿ ಎಚ್ಚರಿಕೆ ಕೊಡ್ತಾರ.
ಹ್ಮ್. ಪ್ಲಾಸ್ಟಿಕ್ ಅಂದ್ರೆ?
ನಾವು ದಿನ ಬಳಸ್ತೀವಲ್ಲ ಆ ನೀರಿನ ಬಾಟ್ಲಿಗಳು, ಎಣ್ಣೆ ಪ್ಯಾಕೆಟ್ಟು, ಹಾಲಿನ ಪ್ಯಾಕೆಟ್ಟು, ಇವೆಲ್ಲನಾ?
ಹ್ಮ್. ಹೌದ್ರಿ, ಅದೇ. ಪ್ಲಾಸ್ಟಿಕ್ ಡಬ್ಬದಾಗಿ ನೀರು ಕುಡಿಯೋದು, ಪ್ಲಾಸ್ಟಿಕ್ ಚೀಲದೊಳಗಿಂದ ಎಣ್ಣೆ ತಂದು ಬಳಸೋದು, ಆಮೇಲೆ ಪ್ಲಾಸ್ಟಿಕ್ ಪ್ಯಾಕೆಟ್ ಹಾಲು, ಇವೆಲ್ಲ ನಮ್ಮ ದೇಹದೊಳಗೆ ವಿಷ ಸೇರಿಸಿ ಕ್ಯಾನ್ಸರ್ ಬರೋಕೆ ಕಾರಣ ಆಗ್ತಾವಂತಾರ.
ಅಯ್ಯೋ.
ಅಷ್ಟೇ ಅಲ್ಲ, ಗರ್ಭಕೋಶದೊಳಗೆ ಗಡ್ಡೆಗಳು, ಬ್ರೈನ್ ಟ್ಯೂಮರ್ಗೂ ಇವೇ ಕಾರಣ ಆಗ್ಬೋದು ಅಂತ ಅವರ ಅಭಿಪ್ರಾಯದ.
ಹಂಗಾದ್ರ ನಾವು ದಿನಾ ತಿನ್ನೋ ಆಹಾರ ಪದಾರ್ಥಗಳ ಬಗ್ಗೆ ಅವರ ನಿಲುವೇನು? ಅಕ್ಕಿ, ಗೋಧಿ, ಸಕ್ಕರೆ, ಹಾಲು ಇವು ಕೂಡ ಸಮಸ್ಯೆಗೆ ಮೂಲನಾ?
ಖಂಡಿತ ರೀ. ಅವರ ಪ್ರಕಾರ ನಾವು ತಿನ್ನೋ ಬಿಳಿ ಅಕ್ಕಿ ಮತ್ತೆ ಗೋಧಿಯೊಳಗ ನಾರಿನಂಶ ಬಹಳ ಅಂದ್ರೆ ಬಹಳ ಕಡಿಮೆ ಅದೆ. ಫೈಬರ್ ಅಂತಾರಲ್ಲ ಅದು.
ಹ್ಮ್.
ಆದ್ರೆ ಪಿಷ್ಟದ ಅಂಶ ಅಂದ್ರೆ ಸ್ಟಾರ್ಚ್ ಅಂತಾರಲ್ಲ, ಅದು ಭಾರಿ ಜಾಸ್ತಿ. ಅಕ್ಕಿಯೊಳಗ ಎಪ್ಪತ್ತೊಂಬತ್ತು ಪರ್ಸೆಂಟು, ಗೋಧಿಯೊಳಗ ಎಪ್ಪತ್ತಾರು ಪರ್ಸೆಂಟ್ ತನಕ ಇರ್ತೈತಿ.
ಓ.
ಇದರಿಂದ ಏನಾಗ್ತದೆ ಅಂದ್ರೆ, ತಿಂದ ತಕ್ಷಣ ಅದು ರಕ್ತದಾಗ ಬೇಗ ಸಕ್ಕರೆಯಾಗಿ ಕನ್ವರ್ಟ್ ಆಗಿ ಸೇರ್ಕೊಂಡು ಬಿಡ್ತದೆ.
ಹ್ಮ್.
ಇದು ದೇಹದ ಮ್ಯಾಗ ಒಂದು ರೀತಿ ಹೊರೆ ಹಾಕಿದ ಹಂಗ.
ಹೌದೌದು.
ಇನ್ನು ಗೋಧಿ ಹಿಟ್ಟು, ಆಟ ಅಂತೀವಲ್ಲ, ಅದನ್ನ ಮಾಡ್ಬೇಕಾದ್ರೆ ಅಲೋಕ್ಸಾನ್ ಅನ್ನೋ ಕೆಮಿಕಲ್ ಹಾಕ್ತಾರಂತೆ.
ಹ್ಮ್.
ಅದು ನಮ್ಮ ಪ್ಯಾನ್ಕ್ರಿಯಾಸ್ ಮೇಲೆ ಕೆಟ್ಟ ಪರಿಣಾಮ ಬೀರ್ಬೋದು ಅಂತ ಹೇಳ್ತಾರೆ.
ಅಯ್ಯಯ್ಯೋ, ಸಕ್ಕರೆ ಬಗ್ಗೆ?
ಸಕ್ಕರೆದಂತೂ ಅವರು ಮನುಷ್ಯನ ದೊಡ್ಡ ವೈರಿ ಅಂತ ಕರೀತಾರೆ.
ಬಿಪಿ ಅಂದ್ರೆ ರಕ್ತದೊತ್ತಡ ಬರ್ಲಿಕ್ಕೆ ಉಪ್ಪು ಕಾರಣ ಅಲ್ಲ, ಸಕ್ಕರೆಯೇ ಮುಖ್ಯ ಕಾರಣ ಅಂತ ವಾದ ಮಾಡ್ತಾರೆ ನೋಡ್ರಿ.
ಇದು ಆಶ್ಚರ್ಯ ಆಯ್ತು ಕೇಳಿ. ಹಾಲಿನ ವಿಷಯದಾಗೂ ಹಂಗೇನಾ? ನಾವೆಲ್ಲ ಹಾಲ್ ಕುಡಿದ್ರ ಕ್ಯಾಲ್ಸಿಯಂ ಸಿಗ್ತದ ಅಂತ ತಿಳ್ಕೊಂಡಿದ್ವಿ.
ಹೌದು, ಆದ್ರೆ ಅವರ ಪ್ರಕಾರ ಪ್ಲಾಸ್ಟಿಕ್ ಪ್ಯಾಕೆಟ್ ಒಳಗೆ ಬರೋ ಹಾಲು, ಸಂಸ್ಕರಿಸಿದ ಹಾಲಿದೆಯಲ್ಲ, ಅದರಿಂದ ಸಣ್ಣ ಮಕ್ಕಳಿಗೆ ಕಿವಿ ನೋವು, ಕಿಡ್ನಿ ಸ್ಟೋನ್ಸ್ನಂತಹ ಸಮಸ್ಯೆಗಳು ಬರಬಹುದು ಅಂತಾರೆ.
ಹೌದಾ?
ಅವರು ಒಂದು ಹೋಲಿಕೆ ಕೊಡ್ತಾರ. ನೂರು ಗ್ರಾಂ ರಾಗಿಯೊಳಗೆ ಎಷ್ಟು ಕ್ಯಾಲ್ಸಿಯಂ ಸಿಗ್ತದೋ ಅಷ್ಟು ಕ್ಯಾಲ್ಸಿಯಂಗೆ ಸುಮಾರು ಅರ್ಧ ಲೀಟರ್ ಹಸುವಿನ ಹಾಲು ಕುಡಿಬೇಕಾಗ್ತೈತಿ ಅಂತ.
ಓ.
ಹಂಗಾಗಿ ಹಾಲಿನಿಂದ ಕ್ಯಾಲ್ಸಿಯಂ ಅನ್ನೋದು ಒಂದು ದೊಡ್ಡ ಪ್ರಚಾರದ ತಂತ್ರ ಅಷ್ಟೇ ಅಂತ ಅವರ ಅಭಿಪ್ರಾಯ. ಎಣ್ಣೆ ವಿಷಯಕ್ಕೆ ಬಂದ್ರೆ ಆಲಿವ್ ಆಯಿಲ್, ರಿಫೈನ್ಡ್ ಆಯಿಲ್ ಎಲ್ಲ ಬ್ಯಾಡ್ರಿ, ನಮ್ಮ ದೇಸಿ ಗಾಣದ ಎಣ್ಣೆನೇ ಬೆಸ್ಟ್ ಅಂತಾರೆ.
ಅಂದ್ರೆ ಕಡ್ಲೆಕಾಯಿ ಎಣ್ಣೆ, ತೆಂಗಿನೆಣ್ಣೆ.
ಹೌದ್ರಿ, ಕಡಲೆಕಾಯಿ ಎಣ್ಣೆ, ತೆಂಗಿನೆಣ್ಣೆ. ಥೈರಾಯ್ಡ್ ಸಮಸ್ಯೆ ಇದ್ದವ್ರಿಗೆ ತೆಂಗಿನೆಣ್ಣೆ ಬಾರಿ ಒಳ್ಳೇದಂತ. ನೈನ್ಟೀನ್ ನೈಂಟಿರ ದಶಕದಾಗ ಗಾಣದ ಎಣ್ಣೆ ಬಗ್ಗೆ ಅಪಪ್ರಚಾರ ಮಾಡಿ ನಮ್ಮ ಸಂಸ್ಕೃತಿನ ಹಾಳು ಮಾಡಿದ್ರು ಅಂತ ಅವರು ಬೇಸರ ವ್ಯಕ್ತಪಡಿಸ್ತಾರೆ.
ಹ್ಮ್ ಇಷ್ಟೆಲ್ಲ ಸಮಸ್ಯೆಗಳನ್ನ ಹೇಳಿದ ಮ್ಯಾಲ ಇದಕ್ಕೆ ಡಾಕ್ಟರ್ ಖಾದರ್ ಅವರ ಪರಿಹಾರ ಏನು ಅಂತ ಸೂಚಿಸ್ತಾರಾ?
ಮುಖ್ಯವಾಗಿ ಅವರ ಪರಿಹಾರದ ಕೇಂದ್ರ ಬಿಂದುವೇ ಸಿರಿಧಾನ್ಯಗಳು. ಅದಕ್ಕೆ ಅವ್ರು ಐದು ಧಾನ್ಯಗಳು ಉಂಟಾರಲ್ಲ.
ಹೌದು ಹೌದು, ಕೇಳಿದ್ದೀನಿ.
ಈ ಸಿರಿಧಾನ್ಯಗಳು ಏನ್ ಮಾಡ್ತಾವಂದ್ರೆ ರಕ್ತಕ್ಕೆ ಸಕ್ಕರೆಯನ್ನ ಮೆಲ್ಲಗೆ ನಿಯಂತ್ರಿತವಾಗಿ ಬಿಡುಗಡೆ ಮಾಡ್ತಾವೆ. ಗ್ಲೂಕೋಸ್ ಸ್ಪೈಕ್ ಆಗೋದಿಲ್ಲ.
ಓಕೆ.
ಎಲ್ಲಕ್ಕಿಂತ ಮುಖ್ಯವಾಗಿ ದೇಹದೊಳಗಿರೋ ಕಶ್ಮಲಗಳನ್ನ ಹೊರಗೆ ಹಾಕ್ಲಿಕ್ಕೆ, ಅಂದ್ರೆ ಡಿಟಾಕ್ಸ್ ಮಾಡ್ಲಿಕ್ಕೆ ಇವು ಸಹಾಯ ಮಾಡ್ತಾವೆ. ಇವುಗಳಿಗೆ ಆ ಶಕ್ತಿ ಅದ ಅಂತ ಅವರು ದೃಢವಾಗಿ ನಂಬ್ಯಾರ.
ಅಂದ್ರೆ ದೇಹ ಶುದ್ಧೀಕರಣ.
ಹೌದ್ರಿ, ದೇಹ ಶುದ್ಧೀಕರಣ. ಇದು ಬರೀ ಇವತ್ತಿನ ಆಹಾರ ಅಲ್ಲ, ಮುಂದಿನ ಮನುಷ್ಯ ಜನಾಂಗದ ಆರೋಗ್ಯದ ಗ್ಯಾರಂಟಿ ಅಂತ ಅವ್ರ ನಂಬಿಕೆ.
ಭರವಸೆ ಮೂಡಿಸುವಂಥ ಮಾತು. ಹಂಗಾದ್ರೆ ಹಾಲು, ಎಣ್ಣೆ, ನೀರಿಗೆ ಅವರು ಹೇಳೋ ನೈಸರ್ಗಿಕ ಪರ್ಯಾಯಗಳು ಯಾವುವು?
ಹಾಲಿಗೆ ಬದಲಾಗಿ ತಾಯಿ ಹಾಲಿಗೆ ಸಮ ಅಂತಾರಲ್ಲ, ಅಂತ ತೆಂಗಿನಕಾಯಿ ಹಾಲು ಬಾರಿ ಶ್ರೇಷ್ಠ ಅಂತಾರೆ. ರಾಗಿ ಹಾಲು, ಸಜ್ಜೆ ಹಾಲು, ನವಣೆ ಹಾಲು ಕೂಡ ಬಳಸ್ಬೋದು.
ತೆಂಗಿನಕಾಯಿ ಹಾಲು?
ಹೌದು, ಒಂದೇ ಒಂದು ತೆಂಗಿನಕಾಯಿಯಿಂದ ನಾಲ್ಕೈದು ಲೀಟರ್ ತಾಜಾ ಹಾಲು ತಯಾರು ಮಾಡ್ಬೋದು. ಇದು ಅಗ್ಗಾನೂ ಹೌದು, ಆರೋಗ್ಯಕ್ಕೂ ಒಳ್ಳೇದು.
ಸರಿ, ಎಣ್ಣೆ?
ಎಣ್ಣಿಗೆ ಆಗ್ಲೇ ಹೇಳಿದ್ನಲ್ಲ, ಗಾಣದಾಗ ತೆಗೆದ ತೆಂಗಿನೆಣ್ಣೆ, ಕಡ್ಲಿಕಾಯಿ ಎಣ್ಣೆ ಬಳಸಬೇಕು.
ಇನ್ನು ನೀರು, ಪ್ಲಾಸ್ಟಿಕ್ ಬಾಟಲ್ ಬೇಡ ಅಂದ್ರೆ?
ಹೌದು, ಪ್ಲಾಸ್ಟಿಕ್ ಬಾಟಲ್ ಬದಲು ಮಣ್ಣಿನ ಮಡಿಕೆ ಇಟ್ಕೋಬೇಕು. ಅದರೊಳಗ ಒಂದ್ ಸಣ್ಣ ತಾಮ್ರದ ತಗಡು ಹಾಕಿ ನೀರಿಟ್ಕೋಬೇಕು.
ತಾಮ್ರದ ತಗಡು?
ಹೌದ್ರಿ, ಅದು ನೀರನ್ನ ಶುದ್ಧ ಮಾಡ್ತೈತಿ. ನೀರಿನೊಳಗಿರೋ ಸಣ್ಣ ಪ್ಲಾಸ್ಟಿಕ್ ಕಣಗಳು, ವೈರಾಣುಗಳನ್ನ ನಾಶ ಮಾಡ್ತೈತಿ ಅಂತ ಹೇಳ್ತಾರೆ. ಇದರಿಂದ ಕೂದಲು ಉದುರೋದು ಕೂಡ ಕಮ್ಮಿ ಆಗ್ತದಂತೆ.
ಓ, ಇದು ಹೊಸ ಮಾಹಿತಿ. ಅಂದ್ರೆ ಬರೀ ಆಹಾರ ಪದ್ಧತಿ ಬದಲಾಯಿಸ್ತಾರ ಸಾಕಾಗ್ತೈತಾ, ಅಥವಾ ಜೀವನ ಶೈಲಿಯ ಬಗ್ಗೆನೂ ಏನಾದ್ರೂ ಹೇಳ್ತಾರಾ?
ಇಲ್ಲಲ್ಲ, ಬರೀ ಆಹಾರ ಅಷ್ಟೇ ಅಲ್ಲ, ಜೀವನ ಶೈಲಿನೂ ಅಷ್ಟೇ ಮುಖ್ಯ ಅಂತ ಅವರು ಒತ್ತಿ ಹೇಳ್ತಾರೆ.
ಏನೇನ್ ಮಾಡಬೇಕು?
ಮೊದಲನೇದಾಗಿ ದಿನಾ ಸ್ವರತ ಹೊತ್ತು ಬಿಸಿಲಿಗೆ ಮೈ ಒಡ್ಡಬೇಕು. ಸನ್ಬಾತ್ ಅಂತಾರಲ್ಲ, ಹಂಗ.
ಬಿಸಿಲಿಗೆ?
ಹೌದು, ಸೂರ್ಯನ ಕಿರಣಗಳಿಂದ ನಮ್ಗೆ ವಿಟಮಿನ್ ಡಿ ಸಿಗ್ತದ. ಇದು ನಮ್ಮ ದೇಹದೊಳಗ ಎರಡು ನೂರ ಮೂವತ್ತಕ್ಕೂ ಹೆಚ್ಚು ಜೈವಿಕ ರಾಸಾಯನಿಕ ಕ್ರಿಯೆಗಳು ನಡೀಲಿಕ್ಕೆ ಬೇಕೇ ಬೇಕು.
ಹ್ಮ್.
ಅದರಲ್ಲೂ ಸೂರ್ಯ ಹುಟ್ಟೋ ಟೈಮ್ ಇದೆಯಲ್ಲ, ಆವಾಗ ಬರೋ ಕಿರಣಗಳು ನಮ್ಮ ಗ್ರಂಥಿಗಳನ್ನ, ಅಂದ್ರೆ ಪಿಟಿಟೋರಿ, ಥೈರಾಯ್ಡ್, ಪ್ಯಾಂಕ್ರಿಯಾಸ್ ಇವುಗಳನ್ನ ಉತ್ತೇಜಿಸ್ತಾವಂತೆ. ಅದಕ್ಕೆ ಸೂರ್ಯ ನಮಸ್ಕಾರ ಮಾಡೋದು ಒಳ್ಳೆಯದು ಅಂತಾರೆ.
ಓಹೋ, ಸರಿ.
ಆಮೇಲೆ ಮುಂಜಾನೆ ಒಂದು ನಲವತ್ತೈದು ನಿಮಿಷ ನಡಿಬೇಕು. ಹಂಗ್ ನಡೆದ್ರೆ ದೇಹದೊಳಗಿನ ಸಾಲ್ಟ್ ಬ್ಯಾಲೆನ್ಸ್ ಆಗಿ ಹಾರ್ಟ್ ಪ್ರಾಬ್ಲಮ್ಸ್ ಬರೋದಿಲ್ಲ ಅಂತಾರೆ.
ವಾಕಿಂಗ್ ಮಾಡೋದ್ರಿಂದ ಅಷ್ಟೆಲ್ಲ ಉಪಯೋಗ ಅದ?
ಹೌದ್ರಿ. ಅದ್ರ ಜೊತೆಗೆ ಯೋಗ ಮಾಡೋದು, ಮಲಾಸನ ಅಂತ ಒಂದು ಆಸನ ಅದೆ, ಜೀರ್ಣಕ್ರಿಯೆಗೆ ಭಾರಿ ಒಳ್ಳೇದು. ಶವಾಸನ ಮಾಡೋದ್ರಿಂದ ಮನಸ್ಸಿಗೆ ದೇಹಕ್ಕೆ ವಿಶ್ರಾಂತಿ ಸಿಗ್ತದೆ. ಮಂಡುಕಾಸನ ಮಧುಮೇಹ ನಿಯಂತ್ರಣಕ್ಕೆ ಹೆಲ್ಪ್ ಮಾಡ್ತದೆ.
ಓಕೆ ಓಕೆ ಇನ್ನು ಅಡುಗೆ ಬಗ್ಗೆ ಏನಾದ್ರೂ ವಿಶೇಷ ಸಲಹೆಗಳಿವ್ಯಾ?
ಅದಾವ್ರಿ. ಮನೆಯಲ್ಲೇ ಫ್ರೆಶ್ ಆಗಿ ಅಡಿಗೆ ಮಾಡ್ಕೋಬೇಕು, ಬಿಸಿ ಇದ್ದಾಗ್ಲೇ ತಿನ್ಬೇಕು. ಫ್ರಿಡ್ಜ್ ಒಳಗಿಟ್ಟಿದ್ದು ತಣ್ಣಗಾಗಿದ್ದು ತಿನ್ಬಾರ್ದು ಅಂತಾರೆ.
ಹೌದು, ಹಿರೀಕರು ಹೇಳ್ತಿದ್ರು.
ಅವ್ರದ್ದೊಂದು ಮಾತು ಫೇಮಸ್ ಅದೆ, ಆರೋಗ್ಯ ಬೇಕಾ ಅಡಿಗೆ ಮನೆಗೆ ಬರ್ರಿ ಅಂತ. ಏನೋ ಒಂದು ಹೊಟ್ಟೆಗೆ ಹಾಕ್ಕೊಳ್ಳೋದಕ್ಕಿಂತ ಬರ್ಬರಿ ಪೌಷ್ಟಿಕ ಆಹಾರ ತಿನ್ಬೇಕು, ಇಲ್ಲಾಂದ್ರೆ ಉಪವಾಸ ಇರೋದೇ ವಾಸಿ ಅಂತ ಖಡಕ್ಕಾಡಿ ಹೇಳ್ತಾರೆ.
ಸರಿ ಸರಿ. ಈಗೊಂದು ಮುಖ್ಯವಾದ ಪ್ರಶ್ನೆ. ಕ್ಯಾನ್ಸರ್ ಬಂದ್ಮೇಲೆ ಕೂಡ, ಅಂದ್ರೆ ನಾಲ್ಕನೇ ಹಂತದಲ್ಲಿರೋರ್ಗೂ ಸಹ ಈ ಸಿರಿಧಾನ್ಯಗಳಿಂದ ಗುಣಮುಖರಾಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರಲ್ಲ, ಇದು ಎಷ್ಟ್ರ ಮಟ್ಟಿಗೆ ನಿಜ ರೀ? ನಂಬ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹೌದ್ರಿ, ಕೇಳಲಿಕ್ಕೆ ಹಂಗ ಅನಿಸ್ತದೆ. ಆದ್ರ ಡಾಕ್ಟರ್ ಖಾದರ್ ಅವರು ತಮ್ಮ ಅನುಭವದ ಆಧಾರದ ಮೇಲೆ ಬಹಳ ದೃಢವಾಗಿ ಹೇಳ್ತಾರೆ. ಸರಿಯಾದ ಸಿರಿಧಾನ್ಯ ಆಹಾರ ಪದ್ಧತಿ ಮತ್ತು ಅವ್ರು ಹೇಳಿದ ಜೀವನಶೈಲಿ ಅನುಸರಿಸಿದ್ರ ನಾಲ್ಕನೇ ಹಂತದ ಕ್ಯಾನ್ಸರ್ ಇದ್ದೋರು ಕೂಡ, ಅಷ್ಟೇ ಏಕೆ ಕೀಮೋಥೆರಪಿ, ರೇಡಿಯೋಥೆರಪಿ ತಗೊಂಡೋರು ಕೂಡ ಸಂಪೂರ್ಣ ಆರೋಗ್ಯವಂತರಾಗ್ಯಾರ ಅಂತಾರೆ.
ನಿಜವಾಗ್ಲೂನಾ?
ಹೌದು ಅಂತ ಸಾವಿರಾರು ಉದಾಹರಣೆಗಳು ಅದಾವ ಅಂತ ಅವ್ರು ಹೇಳ್ತಾರೆ. ನಮ್ಮ ದೇಹಕ್ಕೆ ತನ್ನನ್ನು ತಾನೇ ಗುಣಪಡಿಸ್ಕೊಳ್ಳೋ ಶಕ್ತಿ ಅದ.
ಹ್ಮ್
ನಾವು ಅದಕ್ಕೆ ಬೇಕಾದ ಸರಿಯಾದ ಇಂಧನ ಅಂದ್ರೆ ಆಹಾರ ಮತ್ತು ವಾತಾವರಣ ಕೊಟ್ರೆ ಸಾಕು. ಆದ್ರೆ ನಾವು ತಪ್ಪು ಆಹಾರ ತಿಂದು ಆ ಶಕ್ತಿನ ಕುಗ್ಗಿಸ್ತಾ ಇದೀವಿ.
ಇದಕ್ಕಿಷ್ಟು ಸಮಯ ಬೇಕಾಗ್ಬೋದು?
ಇದಕ್ಕ ಸ್ವಲ್ಪ ಟೈಮ್ ಹಿಡಿತದೆ, ಕನಿಷ್ಠ ಆರರಿಂದ ಎಂಟು ತಿಂಗಳು ಬೇಕಾಗ್ಬೋದು. ಆದ್ರೆ ತಾಳ್ಮೆಯಿಂದ ಮಾಡಿದ್ರೆ ಫಲಿತಾಂಶ ತೊಂಬತ್ತೊಂಬತ್ತು ಪರ್ಸೆಂಟ್ ಗ್ಯಾರಂಟಿ ರಿವರ್ಸ್ ಆಗ್ತದ ಅಂತ ಅವ್ರ ಭರವಸೆ.
ಇದು ನಿಜಕ್ಕೂ ಒಂದು ದೊಡ್ಡ ಭರವಸೆಯ ಮಾತು. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಡಾಕ್ಟರ್ ಖಾದರ್ ಅವರ ಪ್ರಕಾರ ನಮ್ಮ ಆಹಾರ ಮತ್ತು ಜೀವನಶೈಲಿಯೊಳಗ ನಾವು ಸಣ್ಣ ಸಣ್ಣ ಬದಲಾವಣೆ ಮಾಡ್ಕೊಂಡ್ರೂ ಸಹ ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ರೋಗಗಳನ್ನ ತಡೆಯಬಹುದು, ಬಂದ್ರೂ ಅದರಿಂದ ಪಾರಾಗ್ಬೋದು.
ಖಂಡಿತವಾಗಿ.
ರಾಸಾಯನಿಕಗಳು, ಪ್ಲಾಸ್ಟಿಕ್, ಸಂಸ್ಕರಿಸಿದ ಆಹಾರಗಳನ್ನ ಬಿಟ್ಟು ಸಿರಿಧಾನ್ಯ, ಗಾಣದ ಎಣ್ಣೆ, ತೆಂಗಿನ ಹಾಲು, ಬಿಸಿಲಿಗೆ ಮೈಯೊಡ್ಡೋದು, ಇಂಥ ನೈಸರ್ಗಿಕ ವಿಧಾನಗಳನ್ನ ಅಳವಡಿಸ್ಕೊಳ್ಳೋದೇ ಆರೋಗ್ಯದ ರಹಸ್ಯ ಅಂದಾಗಾಯ್ತು.
ಹೌದ್ರಿ, ಅದೇ ಅವರ ಸಂದೇಶದ ತಿರುಳು. ಅವರ ದೃಷ್ಟಿಯೊಳ ಆಹಾರವೇ ಔಷಧ ಆಗ್ಬೇಕು. ಮುಂದೆ ಒಂದು ದಿನ ನಾವು ಸರಿಯಾದ ದಾರಿಗೆ ಬಂದ್ರೆ ಈಗಿರೋ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಅಗತ್ಯನೇ ಕಮ್ಮಿ ಆಗ್ಬೋದು ಅಂತಾರೆ.
ಸಿರಿಧಾನ್ಯಗಳು ಇಡೀ ಜಗತ್ತಿನ ಆರೋಗ್ಯವನ್ನೇ ಬದಲಾಯಿಸ್ತಾವ ಅನ್ನೋದವರ ಕನಸು.
ಬಹಳ ಆಳವಾದ ಮತ್ತು ಉಪಯುಕ್ತವಾದ ಚರ್ಚೆ ಆಯ್ತು ರೀ. ಇವತ್ತಿನ ಈ ಕಾರ್ಯಕ್ರಮವನ್ನ ನೋಡಿದ ಎಲ್ಲ ವೀಕ್ಷಕರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಹೌದ್ರಿ, ಧನ್ಯವಾದಗಳು.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ, ನಿಮ್ಮ ಗೆಳೆಯರು, ಕುಟುಂಬದವರ ಜೊತೆಗೂ ಇದನ್ನ ಹಂಚ್ಕೊಳ್ಳಿ. ಯಾಕಂದ್ರೆ ಆರೋಗ್ಯದ ವಿಷಯ ಎಲ್ಲರಿಗೂ ಮುಖ್ಯ ಅಲ್ರಿ.
ಖಂಡಿತ. ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕೆಳಗ ಕಾಮೆಂಟ್ ಬಾಕ್ಸ್ನಾಗ ಬರೀರಿ. ಇಂಥದೇ ಆರೋಗ್ಯಕರ, ವಿಚಾರ ಪ್ರಚೋದಕ ವಿಷಯಗಳಿಗಾಗಿ ನಮ್ಮ ಜಗದೋಳ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ.
ನಾವು ತಿನ್ನುವ ಪ್ರತಿಯೊಂದು ತುತ್ತು ನಮ್ಮ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ ರೀ.
ನಮಸ್ಕಾರ.